ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರುಗಳೇ ಮತ್ತು ಇ ಒ ಅವರೇ, ತಹಸೀಲ್ದಾರ್ ಅವರೇ ಮತ್ತು ನಮ್ಮ ಕೆ ಡಿ ಪಿ ಸಮಿತಿಯ ಸದಸ್ಯರೇ ಮತ್ತು ಎಲ್ಲ ಬಂಧುಗಳೇ, ಇವತ್ತು ಒಂದು ವಿನೂತನವಾದಂಥ ತಹಸೀಲ್ದಾರ್ ಹೇಳಿದ ರೀತಿಯಲ್ಲಿ ನಾವು ನಿಮ್ಮ ಹತ್ರ ಬಂದಿರತಕ್ಕಂಥದ್ದು ಉದ್ದೇಶ ಏನಂದರೆ, ಈಗಾಗಲೇ ತಾಲೂಕಿನಲ್ಲಿ ಎಪ್ಪತ್ತು ವಾರಗಳಾಯಿತು. ಎಪ್ಪತ್ತು ವಾರಗಳಿಂದ ಸತತವಾಗಿ ಜನಸ್ಪಂದನ ಪ್ರತಿ ಸೋಮವಾರ ಮಾಡ್ತಾ ಇದ್ವಿ ಎಲ್ಲ ಇಲಾಖೆಯವರು. ಇವತ್ತು ನಮಗೆಲ್ಲೂ ಕೂಡ ವೃದ್ಧಾಪ್ಯ ವೇತನದವ್ರು ಜಾಸ್ತಿ ಬರ್ತಾರೆ. ಎಲ್ಲೋ ಈಗ ವಯಸ್ಸಾಗಿರ್ತಕ್ಕಂಥವ್ರು ಆ ಬರ್ತಾ ಇರ್ತಕ್ಕಂಥದ್ದು ಒಂದೆರಡು, ಬೆಳಗಿಂದ ಎರಡು ಅರ್ಜಿ ಬಂದಿದ್ದಾವೆ ವೃದ್ಧಾಪ್ಯ ವೇತನದವು. ಯಾಕೆಂದರೆ ಇವತ್ತು ಕೊಟ್ಟರೆ ಮುಂದಿನ ವಾರ ಮುಂದಿನ ಸೋಮವಾರ ಅಲ್ಲಿ ಆದೇಶ ಪತ್ರ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ವೃದ್ಧಾಪ್ಯ ವೇತನ ಇದೆಲ್ಲ ಆಗಿದೆ. ಈಗ ಒಂದು ಸ್ವಲ್ಪ ನಮಗಿರ್ತಕ್ಕಂಥ ಕೆಲವು ಪೆಂಡಿಂಗ್ ಏನಂದರೆ ಜಮೀನು ಮಂಜೂರಾತಿ ಇರ್ಬೋದು, ಖಾತೆ ಪಾವತಿ ಖಾತೆ ಇರ್ಬೋದು, ಖಾತೆ ಬದಲಾವಣೆ ಇರ್ಬೋದು, ಇಂಥವು ತಿದ್ದುಪಡಿ ಇರ್ಬೋದು, ಇಂಥವು ಇದ್ದಾವೆ. ಅದಕ್ಕೆ ಒಂದು ನಾವೆಲ್ಲ ರೂಪುರೇಷೆಗಳನ್ನ ಈಗಾಗಲೇ ಮಾಡ್ಕೊಂಡಿದ್ದೀವಿ. ಇನ್ನು ಆರು ತಿಂಗಳೊಳಗಡೆ ಎಲ್ಲದನ್ನು ಕೂಡ ಯಾವ ರೀತಿ ವಿಲೇವಾರಿ ಮಾಡಬೇಕು ಅಂತಕ್ಕಂಥದ್ದು ಕೂಡ ನಾವು ನಾವು ತಹಸೀಲ್ದಾರ್ ಅವರು ಮತ್ತು ಅಲ್ಲಿಯ ರೆವಿನ್ಯೂ ಅಧಿಕಾರಿಗಳು ಚರ್ಚೆಯನ್ನು ಮಾಡಿದ್ದೇವೆ. ಈ ಮನೆಗಳದ್ದು ಅಷ್ಟೇ, ಮನೆಗಳಲ್ಲೂ ಎಷ್ಟು ಬೇಕು ಎಲ್ಲೆಲ್ಲಿ ಬೇಕು ಎಲ್ಲ ಪೋ ಈಗ ಎಪ್ಪತ್ತೇಳು ಪಂಚಾಯತಿಗಳಲ್ಲೂ ಕೂಡ ಪಟ್ಟಿ ಮಾಡಿದ್ದಾರೆ. ಮನೆ ಇಲ್ದವ್ರ ಪಟ್ಟಿ ಮತ್ತು ಸೈಟ್ ಇಲ್ದವ್ರದ್ದು, ಸೈಟ್ ಇಲ್ಲದೆ ಇದ್ದರೆ ಎಲ್ಲರೂ ಗ್ರಾಮ ಠಾಣೆ ಇದ್ದರೆ ಅದನ್ನು ಕೊಡುವಂಥದ್ದು, ಇಲ್ಲಾಂದರೆ ಎಲ್ಲರೂ ಗೋಮಾಳ ಇದ್ದರೆ ಅದನ್ನು ಮಂಜೂರು ಮಾಡಿಸ್ಕೊಂಡು ಅದನ್ನು ಗ್ರಾಮ ಠಾಣಕ್ಕೆ ಪ ಪರಿವರ್ತನೆ ಮಾಡಿಕೊಂಡು ಅಲ್ಲಿ ಸೈಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದು. ಇದು ನಾವು ಕೈ ಕಳೆದ ಮೂರ್ನಾಲ್ಕು ಸಲ ಗೆದ್ದಾಗಿನ ಈ ಸಲ ನಾವು ವಿಭಿನ್ನವಾಗಿ ಜನಗಳಿಗೆ ಹತ್ತಿರವಾಗಿರಬೇಕು, ಜನಗಳ ಜೊತೆ ಅವ್ರ ಸೇವೆ ಮಾಡಬೇಕು ಅಂತಕ್ಕಂಥ ಆ ಸೇವೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈಗ ಎಪ್ಪತ್ತು ವಾರ ಇಲ್ಲಿ ಚಿಕ್ಕನಾಯಕನಲ್ಲಿ ಮತ್ತು ಬುಕ್ಕಾಪಟ್ಟಣದಲ್ಲಿ ಮೂವತ್ತೆರಡು ವಾರದಿಂದ ಸತತವಾಗಿ ನಾವು ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ದೇವೆ. ಇವಾಗ ಅದಕ್ಕಿಂತ ಇನ್ನೂ ಹತ್ತಿರ ಹೋಗ್ಬೇಕು ಜನಗಳ ಹತ್ರ ಅಂತ ತಿಳಿದು ನಾವೆಲ್ಲ ಒಂದು ಪಂಚಾಯತಿ ಎಂಟು ಭಾಗ ಮಾಡ್ಕೊಂಡಿದ್ದೀವಿ. ಎರಡು ತಿಂಗಳಿಗೆ ಒಂದು ಸತಿ ಒಂದೊಂದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿನಲ್ಲಿ ಎಲ್ಲ ಹಳ್ಳಿಗಳಿಗೂ ಹೋಗ್ತಾ ಒಂದು ಗ್ರಾಮ ಪಂಚಾಯತಿನ ಆಯ್ಕೆ ಮಾಡಿಕೊಂಡು ಆ ಹಳ್ಳಿಗೆ ಹೋಗ್ತಕ್ಕಂಥದ್ದು. ಈಗಾಗಲೇ ಇದು ಏಳನೇ ವಾರ, ಎಂಟು ಭಾಗ ಏನು ಆರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಇದೆ. ಬುಕ್ಕಾಪಟ್ಟಣ, ಅಂದಿನಕೆರೆ, ಕಂತಕೆರೆ, ಶೆಟ್ಟಿಕೆರೆ ಮತ್ತು ಎಳ್ನೋಡು ಮತ್ತು ಹೊಯ್ಸಲಕಟ್ಟೆ ಮತ್ತು ಹುಳಿಯಾರು ಪಟ್ಟಣ ಪಂಚಾಯತಿ, ಚ ಚಿಕ್ಕನಾಯಕನಹಳ್ಳಿ ಪುರಸಭೆ, ಈ ಎಂಟು ಭಾಗಗಳನ್ನ ಮಾಡಿಕೊಂಡು ಎಂಟು ಭಾಗದಲ್ಲಿ ಎಂಟು ವಾರ, ಇನ್ನು ಮುಂದಿನ ವಾರ ಹುಳಿಯಾರು ಮಾಡಿದ್ರೆ ಒಂದು ರೌಂಡು ಆಗ್ತದೆ. ಮತ್ತೆ ಕಂತಕೆರೆಯಿಂದ ಶುರು ಮಾಡ್ತೇವೆ ಎರಡನೇ ರೌಂಡು, ಬೇರೆ ಪಂಚಾಯತಿ ತಗೋತೇವೆ. ಅಲ್ಲಿ ಒಂದು ವರ್ಷ ಬೇಕು ಇಡೀ ಕಾನ್ಸ್ಟಿಟ್ಯೂನ್ಸಿಲಿ ಎಲ್ಲ ಹಳ್ಳಿಗೆ ಹೋಗಿ ಬರೋಕ್ಕೆ ಒಂದು ವರ್ಷ ಬೇಕಾಗುತ್ತೆ. ಮೂವ ಮೂವತ್ತ್ನಾಲ್ಕು ಪಂಚಾಯತಿಗಳಿದೆ, ಎರಡು ಪ ಪುರಸಭೆ, ಒಂದು ಪಟ್ಟಣ ಪಂಚಾಯತಿ ಇದೆ. ಒಂದು ವರ್ಷದಲ್ಲಿ ಒಂದು ರೌಂಡು, ಒಂಬತ್ತು ತಿಂಗಳು ಹತ್ತು ತಿಂಗಳಿಗೆ ಒಂದು ರೌಂಡ್ ಎಲ್ಲ ಹಳ್ಳಿನೂ ಕೂಡ ಭೇಟಿ ಮಾಡ್ಬೋದು. ಇದೇನಾಗ್ತದೆ ಅಂದರೆ ನಮಗೂ ಅಷ್ಟೇ, ನೀವೆಲ್ಲೂ ಕೂಡ ಅಧಿಕಾರಿಗಳನ್ನ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ಶಾಸಕರನ್ನ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ಎಲ್ಲರೂ ಕೂಡ ನಿಮ್ಮ ಹತ್ರ ಸಿಗ್ತೇವೆ. ಇನ್ನೆರಡು ತಿಂಗಳಿಗೆ ನಿಮ್ಮಲ್ಲೇ ಯಾವ್ದಾದ್ರು ಒಂದು ಪಂಚಾಯತಿಲಿ ಇಲ್ಲೇ ನಿಮ್ಮ ಹೋಬಳಿನಲ್ಲೇ ಸಿಗ್ತೇವೆ. ಆದ್ದರಿಂದ ಖಂಡಿತ ನೀವು ಎಲ್ಲಾದರೂ ಕೂಡ ಉಪಯೋಗಿಸ್ಕೋಬೋದು. ಬರೀ ಈ ಹೋಬಳಿಯವರ ಈ ಪಂಚಾಯತಿಯವರ ಉಪಯೋಗಿಸ್ಕೋಬೇಕು ಅಂತ ಏನಿಲ್ಲ. ಯಾರದೇ ಸಮಸ್ಯೆ ಇದ್ದರೂ ಎಲ್ಲಿ ಕೊಟ್ಟರು ಕೂಡ ಅದಕ್ಕೆ ನಾವು ಗೌರವ ಕೊಟ್ಟು ಅದನ್ನು ಪ ಪರಿಹರಿಸೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ಇದರಿಂದ ಏನಂದರೆ ಮಧ್ಯವರ್ತಿಗಳ ಹಾವಳಿ ಇರಲ್ಲ, ಲಂಚದ ಆಮಿಷ ಇರಲ್ಲ. ನೇರವಾಗಿ ನೀವೇ ಬಂದು ನಿಮ್ಮ ಕೆಲಸ ಏನಿದೆ ಮಾಡ್ಕೋಬೋದು. ಸರ್ಕಾರಿ ಕೆಲಸನೇ ಆಗ್ಬೋದು, ನಿಮ್ಮದು ವೈಯಕ್ತಿಕ ಆಗ್ಬೋದು, ಸಾರ್ವಜನಿಕವಾದ ಕೆಲಸ ಆಗ್ಬೋದು, ಏನೇ ಇದ್ರೂ ಕೂಡ ನೇರವಾಗಿ ಬಂದು ನೀವು ಮಾಡೋವಂಥದ್ದಾಗಬೇಕು. ಈಗ ಇನ್ನು ಹತ್ತೊಂಬತ್ತನೇ ತಾರೀಕು ಒಂದು ಮಡಿಲು ಅಂತ ಕಾರ್ಯಕ್ರಮ ಏನು ತ ಒಂದು ಅಲ್ಲ ಒಂದು ಹೆಸರು ಇಟ್ಟಿದ್ದೀವಿ ಅದಕ್ಕೆ ಬೇರೆ, ತವ ತವರಿನ ಮಡಿಲು ಅಂತ ಹೆಸರು ಇಟ್ಕೊಂಡು ಅದು ಅದರಲ್ಲಿ ಸಾವಿರದ ಇನ್ನೂರು ಜನ ಗರ್ಭಿಣಿಯರಿಗೆ ನಾಲ್ಕು ತಿಂಗಳಿಂದ ಎಂಟು ಎಂಟು ತಿಂಗಳವರೆಗೂ ಹತ್ತು ಹತ್ತೊಂಬತ್ತನೇ ತಾರೀಕಿದೆ ಗುರುವಾರ. ಎಲ್ಲ ಇಲ್ಲಿ ಕೇಳಿದೆ ನಮ್ಮ ಆಶಾ ವರ್ಕರ್ನ, ನಾಲ್ಕು ಜನ ಗರ್ಭಿಣಿಯರಿದ್ದಾರೆ ಅಂತ ಹೇಳಿದ್ರು. ಖಂಡಿತ ಅವ್ರಿಗೆಲ್ಲ ಒಂದು ಅಣ್ಣನಾಗಿ ನಿಂತ್ಕೊಂಡು ಅಣ್ಣ ತಂಗಿ ಬಾಂಧವ್ಯ ಇರ್ತದೆ ಅದು. ತವ್ರ ಮ ತ ಮಡಿಲು ತುಂಬುವಂಥ ಕಾರ್ಯಕ್ರಮ ಮಾಡೋದು, ಅದರಿಂದ ಒಂದು ವಿಶ್ವಾಸ ಮತ್ತು ಅಣ್ಣ ತಂಗಿ ಬಾಂಧವ್ಯ ಮೂಡ್ತದೆ. ಆ ನಿಟ್ಟಿನಲ್ಲಿ ಅದೊಂದು ಕಾರ್ಯಕ್ರಮನ ಕೂಡ ಇವತ್ತು ಹತ್ತೊಂಬತ್ತನೇ ತಾರೀಕು ಹಮ್ಮಿಕೊಂಡಿದ್ದೇವೆ. ಈ ಥರ ಒಂದಲ್ಲ ಒಂದು ರೀತಿಯಲ್ಲಿ ಸಾಮಾಜಿಕವಾಗಿ ನಾವು ಕೆಲಸವನ್ನು ಮಾಡ್ಕೊಂಡು ಹೋಗೋದು ನಮ್ಮ ಕರ್ತವ್ಯ. ಆ ನಿಟ್ಟಿನಲ್ಲಿ ಇವತ್ತು ನಿಮ್ಮ ಜೊತೆ ನಿಮ್ಮ ಊರಿಗೆ ಇವತ್ತು ಆಗಮಿಸಿದ್ದೇವೆ. ಇಲ್ಲಿ ಏನೇನಾಗಬೇಕು, ಗ್ರಾಮದ್ದಾಗ್ಬೋದು, ವೈಯಕ್ತಿಕ ಆಗ್ಬೋದು, ತಾವು ಇದನ್ನು ಅರ್ಜಿ ಮುಖಾಂತರ ಕೊಡಿ. ಅದರಲ್ಲಿ ಅರ್ಜಿನಲ್ಲಿ ನಿಮ್ಮ ವಿಳಾಸ ಮತ್ತು ನಿಮ್ಮ ದೂರವಾಣಿ ಸಂಖ್ಯೆ, ಫೋನ್ ನಂಬರು ಕೂಡ ಹಾಕಿರಬೇಕು. ದಯಮಾಡಿ ನಾವೇನೇ ಕೂಡ ನಿಮ್ಮ ಹತ್ರ ಮಾಹಿತಿ ಕೇಳಬೇಕಾದ್ರೂ ಕೂಡ ಮತ್ತೆ ನಿಮಗೆ ಫೋನ್ ಮಾಡಲಿಕ್ಕೂ ಕೂಡ ಅವಕಾಶ ಇರಬೇಕು. ಆ ರೀತಿ ನೀವೆಲ್ಲರೂ ಕೂಡ ಅರ್ಜಿನಲ್ಲಿ ನಿಮ್ಮ ವಿಳಾಸ ಮತ್ತು ಫೋನ್ ನಂಬರ್ನ ದಯಮಾಡಿ ನಮೂದಿಸಿರಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಾರಕ್ಕೊಂದು ಪಂಚಾಯತಿನಲ್ಲಿ ವಾರ ಪ್ರತಿ ವಾರ ಶುಕ್ರವಾರ ಯಾವ್ದಾದ್ರು ಒಂದು ಪಂಚಾಯತಿ, ಒಂದು ಪಂಚಾಯತಿ ಅಂದ್ರೆ ಹಂಗಲ್ಲ, ಎಂಟು ಭಾಗಗಳನ್ನಾಗಿ ಮಾಡ್ಕೊಂಡಿದ್ದೇವೆ ನಾವು ತಾಲೂಕನ್ನ. ಅದರಲ್ಲಿ ಆರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿ, ಒಂದು ಪಟ್ಟಣ ಪಂಚಾಯತಿ ಹುಳಿಯಾರು, ಒಂದು ಪುರಸಭೆ ಚಿಕ್ಕನಾಯಕನಹಳ್ಳಿ, ಈ ಥರ ಮಾಡಿಕೊಂಡು ಎರಡು ತಿಂಗಳಿಗೆ ಒಂದು ಸತಿ ಯಾವ್ದಾದ್ರು ಒಂದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿನಲ್ಲಿ ಒಂದು ಗ್ರಾಮ ಪಂಚಾಯತಿನಲ್ಲಿ ಕೊಡುವಂತ್ರಿ ಕೊಡುವಂತ್ರಿ ಒಂದು ನಿಮಿಷ ಅರ್ಜಿ ಕೊಡುವಂತ್ರಿ. ಹ್ಞೂ ಒಂದು ಕಡೆ ಸಿಗುವಂಥದ್ದು. ಅಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ನಾವೆಲ್ಲ ನಿಮ್ಮ ಒಂದು ಏನು ಸಮಸ್ಯೆಗಳಿದೆ ಅರಿತು ಯಾವ್ಯಾವ ಇಲಾಖೆಯಲ್ಲಿ ಏನು ಸಮಸ್ಯೆ ಬರ್ತದೆ ಅದನ್ನು ಇಲ್ಲೇ ಬಗೆಹರಿಸುವಂಥದ್ದಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು, ಇಲ್ಲ ಕಾನೂನು ರೀತಿ ಯಾವ ರೀತಿ ಅದಕ್ಕೆ ಪರಿಹಾರವನ್ನು ಕಂಡುಹಿಡ್ಕೊಳ್ಳಿಕ್ಕೆ ಸಾಧ್ಯ ಅಂತಕ್ಕಂಥ ದೃಷ್ಟಿನಲ್ಲಿ ನಾವಿವತ್ತು ಇಲ್ಲಿ ಆಗಮಿಸಿದ್ದೇವೆ. ಇವತ್ತು ಏಳನೇ ವಾರ ಇದು, ಇದನ್ನು ಪ್ರಾರಂಭ ಮಾಡಿ ಏಳನೇ ವಾರ. ಇನ್ನೊಂದು ವಾರ ಹುಳಿಯಾರ್ ಪ್ರಾಪರ್ದಿದೆ. ಹುಳಿಯಾರ್ ಪಟ್ಟಣ ಪಂಚಾಯತಿಲಿ ಮೂರು ವಾರ್ಡ್ಗಳನ್ನ ಹಾಕ್ಕೊಂಡಿದ್ದೀವಿ. ಅದು ಹಾಕೊಂಡ್ರೆ ಒಂದು ರೌಂಡ್ ಆಗುತ್ತೆ. ಎಂಟು ವಾರಕ್ಕೆ ಒಂದು ಸತಿ, ಎರಡು ತಿಂಗಳಿಗೆ ಒಂದು ಸತಿ ಯಾವ್ದಾದ್ರು ಒಂದು ಜಿಲ್ಲಾ ಪಂಚಾಯತಿನಲ್ಲಿ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಪ್ರತಿ ಹಳ್ಳಿಗೂ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಕೇಳಿ ಅಲ್ಲೇ ಪರಿಹರಿಸಲಿಕ್ಕೆ ಸಾಧ್ಯನಾ, ಇದನ್ನು ಉಪಯೋಗಿಸ್ಕೊಳ್ಳಿ. ಖಂಡಿತ ಈ ಥರ ವ್ಯವಸ್ಥೆ ರಾಜ್ಯದಲ್ಲಿ ಎಲ್ಲೂ ಕೂಡ ಮಾಡಲಿಕ್ಕಾಗಿಲ್ಲ. ಎಲ್ಲೋ ಒಂದು ಚಿಕ್ಕಬಳ್ಳಾಪುರದಲ್ಲಿ ಪ್ರಾರಂಭದಲ್ಲಿ ಅಲ್ಲಿ ಪ್ರದೀಪ್ ಈಶ್ವರ್ ಅಂತ ಒಬ್ಬರು ಮಾಡಿದ್ರು, ಮತ್ತು ಅದು ಮುಂದುವರಿಸ್ತಾ ಇದ್ದಾರಾ ಇಲ್ಲ ಗೊತ್ತಿಲ್ಲ.
ನಾವು ಯೋಚನೆ ಮಾಡಿದ್ವಿ, ಇದನ್ನು ಕಳೆದ ಹಲವಾರು ದಿವಸಗಳಿಂದ ಯೋಚನೆ ಮಾಡಿದ್ವಿ. ಯಾಕೆ ಯೋಚನೆ ಮಾಡಿದ್ವಿ ಅಂದರೆ, ಒಂದು ವಾರ ಮಾಡಿ ಬಿಡೋದಾದರೆ ಯಾವಾಗ ಬೇಕಾದರೂ ಮಾಡ್ಬೋದು. ಇದನ್ನು ಶಾಶ್ವತವಾಗಿ ಕೊನೆವರೆಗೂ ಕೂಡ ಪ್ರತಿ ವಾರ ಒಂದು ಒಂದಲ್ಲ ಒಂದು ಪಂಚಾಯತಿಗೆ ಹೋಗುವಂಥ ಕೆಲಸ ಮಾಡೋದಕ್ಕೆ ನಾವೀಗ ದೃಢ ಸಂಕಲ್ಪವನ್ನು ಎಲ್ಲ ಅಧಿಕಾರಿಗಳು ನಾವು ಮಾಡಿದ್ದೇವೆ. ಖಂಡಿತ ಇದರ ಉಪಯೋಗ ತಮ್ಮ ಗ್ರಾಮದಲ್ಲಿ ಏನೇನು ಕೆಲಸಗಳಾಗಬೇಕು, ಈಗಾಗಲೇ ಅಲ್ಲಿ ಬಿಳೆಕಲ್ಗೊಲ್ಲರಟ್ಟಿ ಹತ್ರ ರಸ್ತೆಗೆ ನಲ್ವತ್ತು ಲಕ್ಷ ರೂಪಾಯಿ ಹಣ ಹಾಕ್ಸಿದ್ದೇನೆ, ಇಲ್ಲಿಗೂ ಕೂಡ ನಲ್ವತ್ತು ಲಕ್ಷ ರೂಪಾಯಿ ಸಿಮೆಂಟ್ ರಸ್ತೆ ಹಾಕ್ಸಿದ್ದೇನೆ. ಇವೆಲ್ಲ ಇವ ಇವನ್ನ ಪೂಜೆ ಮಾಡಿ ಈಗ ಒಂದು ಕೋಟಿ ರೂಪಾಯಿದು ಅಲ್ಲಿ ಹಳ್ಳಕ್ಕೆ ಇದನ್ನು ಪಿಕಪ್ಪನ್ನು ಮಾಡೋಂಥ ಕೆಲಸಕ್ಕೆ ಇವತ್ತು ಪೂಜೆ ಮಾಡಿ ಬಂದಿದ್ದೇವೆ. ಖಂಡಿತ ಈ ಭಾಗದಲ್ಲಿ ಹಿಂದೆ ಫಸ್ಟು ಇಲ್ಲೊಂದು ಕೆರೆ ಕಟ್ಟಕ್ಕೆ ಕೆರೆ ಕಟ್ಟಕ್ಕೂ ಕೂಡ ವ್ಯವಸ್ಥೆ ಮಾಡಿದ್ವಿ. ಮುಂದೆ ಏನಾಗಬೇಕು ನೀವು ದಯಮಾಡಿ ತಿಳಿಸಿ, ಒಂದಲ್ಲ ಒಂದು ರೀತಿಯಲ್ಲಿ ಅವನ್ನೆಲ್ಲ ಕೆಲಸಗಳನ್ನು ಕೂಡ ಪೂರ್ಣ ಮಾಡೋದಕ್ಕೆ ನಾನು ಪ ಬದ್ಧವಾಗಿರ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕಾಟಲಿಂಗೇಶ್ವರ ಸ್ವಾಮಿ ಆಶೀರ್ವಾದದಿಂದ ಎಲ್ಲರೂ ಕೂಡ ಒಂದು ಶಾಂತಿ ನೆಮ್ಮದಿಯಿಂದ ಮಳೆನೂ ಕೂಡ ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಡ್ತಾ ಇದೆ. ರೈತರನ್ನೆಲ್ಲ ಕೂಡ ಸುಭಿಕ್ಷವಾಗಿಡುವಂಥ ಕೆಲಸ ಆಗಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ಪ್ರೀತಿಯ ಗ್ರಾಮಸ್ಥರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.